ನಮಸ್ಕಾರ ರೀ ಎಲ್ಲರಿಗೂ. Karnataka ರಾಜ್ಯದ ಕಾಂಗ್ರೆಸ್ ಪಕ್ಷದ ವಿದ್ಯಮಾನ ಬಗ್ಗೆ ಈ ಹಿಂದಕ್ಕಲೇನು ಹೇಳಿದ್ನಿ, ಅದೇ ರೀತಿ ಆಗತೈತಿ, ಸಂಕ್ರಾಂತಿಗೆ ಬದಲಾವಣೆ ಆಗತೈತಿ ಅಂತ ಹೇಳಿದ್ನಿ. Karnataka ರಾಜ್ಯದ ಒಬ್ಬ ಚಾಣಕ್ಯ ಮಾಸ್ಟರ್ ಮೈಂಡ್ satish jarkiholi, ಒಂದು ಓವರ್ದಾಗ ಆರು ಬಾಲ್ ಇರ್ತಾವ್ರಿ. ಆರು ಬಾಲ್ ಹಾಕಕ್ಕೆ ಹೋಗಿ ಆರು ಬಾಲಿಗೆ ಕ್ಲೀನ್ ಬೋರ್ಡ್ ಮಾಡಿಸಿದಂಥ surjewalaನ ಊಟ ಮಾಡಿಸ್ಯಾರ್ರಿ. surjewala ಗಲಿಬಿಲಿಗೊಂಡು ಬೆಚ್ಚಿ ಬಿದ್ದು ಏನು ಪ್ರಶ್ನೆ ಕೇಳಾಕತ್ತ Karnataka ರಾಜ್ಯದ ಪಿ ಡಬ್ಲ್ಯೂ ಡಿ ಮಂತ್ರಿ, ರಾತೆ ರಾತ ಪ್ರಯಾಣ ರೀ ದಿಲ್ಲಿಗೆ. ಆ ಆರು ಪ್ರಶ್ನೆಗಳು ಮಹತ್ವವಾದ ಪ್ರಶ್ನೆಗಳು, ಕಡಕ ಪ್ರಶ್ನೆಗಳು ಯಾವುವು? surjewalaಗೆ ನೇರ ನೇರ ಪ್ರಶ್ನೆ ಕೇಳ್ಯಾರ satish jarkiholi. ಯಾವಾಗಲೂ ಕ್ರಿಕೆಟ್ದಾಗ ಪರಿಣಿತ. ನೋಡಿದ್ರಲ್ಲ, ಎಲ್ಲರೂ ರಾಜಕಾರಣ ಮಾಡ್ಕೋತ ಹೊಂಟಾರ, ರಾಜಕೀಯದಾಗ ಬಿಜಿ ಆಗ್ಯಾರ, ಹೋಟೆಲ್ ರಿಸಾರ್ಟ್ದಾಗ ಮಾಡಾಕತ್ತಾರ, ಆದರೆ ಇವರು ಗ್ರೌಂಡ್ನಾಗ ಕ್ರಿಕೆಟ್ ಆಡಾಕತ್ತಾರ. ಯಾವುದೇ ಹಗುರವಾಗಿ ತೆಗೆದುಕೊಳ್ಳುವಂಥ ವ್ಯಕ್ತಿ ಅಲ್ಲ, ಬಹಳ ದೀರ್ಘವಾಗಿ ವಿಚಾರ ಮಾಡಿ ರಾಜಕಾರಣ ಮಾಡುವಂಥ ಒಬ್ಬ Karnataka ದ ಚಾಣಕ್ಯ ರಾಜಕಾರಣಿ ಅಂದರೆ satish jarkiholi. ಗ್ರೌಂಡ್ದಾಗ ನೋಡ್ರಿ, ಅದನ್ನು ತೋರ್ಸಾಕತ್ತೀನಿ. ಆ ಆರು ಪ್ರಶ್ನೆಗಳು ಯಾವುವು? ಆರು ಪ್ರಶ್ನೆಗಳು ಕಠಿಣ, ನಾಲ್ಕು ಪ್ರಶ್ನೆಗಳು ಸಾದಾ ಅದಾವ್ರಿ. ಆರು ನಾಲ್ಕು ಹತ್ತು, ಹತ್ತು ಪ್ರಶ್ನೆಗಳು ಕೇಳಿದ ತಕ್ಷಣ surjewala ತಕ್ಷಣ ಮತ್ತೊಂದು ಕಟೋಡಿಗೆ ಕರ್ಕೊಂಡು ಹೋಗಿ ಸಮಾಲೋಚನೆ ಮಾಡಿದರೂ ಸಹಿತ ದಿಟ್ಟ ನಿಲುವು, ಆ ನಿಲುವಿನಲ್ಲಿ ಬದಲಾವಣೆ ಮಾಡಲಾರ್ದಂಥ ಇದೇ satish jarkiholi. surjewalaಗೆ ಏನು ಪ್ರಶ್ನೆ ಕೇಳ್ಯಾರ ಅದು ನಿಮಗೆ ಭಾಳ ಕುತೂಹಲ ರೀ. ಸ್ಕಿಪ್ ಮಾಡಬೇಡ್ರಿ, ಯೂಟ್ಯೂಬ್ದಾಗ ಬಟನ್ ನೋಡ್ಕೋತೋರಿ, number one news Kannada follow ಮಾಡ್ಕೋತೋರಿ. ಖಡಕ್ ಜವಾರಿ ಕಾಕ ಏನು ತಂದಾನ್ ಸುದ್ದಿ, Karnataka ರಾಜ್ಯದಲ್ಲಿ ಬದಲಾವಣೆ ಆಗೋದು, ಇಂದು ಏನಾದರೂ ಸಿ ಬಿ ಐ ಎನ್ಕ್ವೈರಿ ಆಯ್ತಂದರೆ ಮೂಡಾ ಪ್ರಕರಣದಲ್ಲಿ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಐತಿ, ಯಾವಾಗ ಏನಾಗತೈತಿ ಗೊತ್ತಿಲ್ಲ. ಈ ಹತ್ತು ಪ್ರಶ್ನೆಗಳಿಂದ surjewalaಗೆ ಬೆವರು ಬಂತು. ಬೆವರು ಬಂದ ತಕ್ಷಣ ರಾತೇ ರಾತ ದೆಹಲಿಗೆ ಪ್ರಯಾಣ, ಇದೇನೋ ಯಪ್ಪ ಅಂತೇಳಿ. ಯಾಕಂದ್ರೆ surjewala ಯಾವಾಗಲೂ ಡಿ ಕೆ she ಪರವಾಗಿ ಬ್ಯಾಟಿಂಗ್ ಮಾಡಾಕತ್ತಿದ್ರು. ಆದರೆ ಇಲ್ಲಿ satish jarkiholi ಒಂದೊಂದು ಪ್ರಶ್ನೆಗೆ, ಕಠಿಣವಾದ ಪ್ರಶ್ನೆಗೆ ಮಾರುತ್ತರ ಕೊಡಲ್ದೆ ಬೆಮುತ ಬೆಮುತ ಹೋಗಿದ್ದು ಒಂದು. ಇವತ್ತು ಆ ಹತ್ತು ಪ್ರಶ್ನೆಗಳನ್ನು ವಿವರವಾಗಿ ಆತನ ಕೇಳ್ರಿ. ಮೊಟ್ಟ ಮೊದಲನೇ ಪ್ರಶ್ನೆ, ಏನು ಮಾಡಬೇಕು ನಮಗೆ ಗೊತ್ತಿದೆ ಎಂದ satish jarkiholi. ನಾವು ನಲವತ್ತು ವರ್ಷಗಳಿಂದ ರಾಜಕೀಯ ಮಾಡಿಕೊಂಡು ಬರುತ್ತಿದ್ದೇವೆ. ನಿಮ್ಮ ವರ್ತನೆ ಹೀಗೆ ಮುಂದುವರೆದರೆ ಮುಂದೆ ಏನಾಗುತ್ತೆ ನೀವೇ ಹೊಣೆ. ಅಲ್ಪಸಂಖ್ಯಾತರ ನಾಯಕರಿಗೂ ಅವಕಾಶ ಕೊಡಲು ಹಿಂದೆ ಮುಂದೆ ನೋಡ್ತೀರಿ, ಒ ಬಿ ಸಿ ನಾಯಕರನ್ನು ಕಡೆಗಣಿಸ್ತೀರಿ, ದಲಿತರನ್ನು ಬಿಡುತ್ತಿಲ್ಲ. Karnataka ದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬು ಮಾ ಅಹಿಂದ ಮಾತ್ರ. ಡಿ ಕೆ she ಒಬ್ಬರನ್ನು ಇಟ್ಕೊಂಡು ಏನು ಮಾಡ್ತೀರಿ ಹೇಳಿ? ಇಲ್ಲಿನ ಸೋಷಿಯಲ್ ಮೀಡಿಯಾ ಹೇಗಿದೆ ಗೊತ್ತಾ? Karnataka ರಾಜ್ಯದಲ್ಲಿ ಒಂದು ಸೋಷಿಯಲ್ ಮೀಡಿಯಾದಾಗ ಒಂದು ಆದೇಶ ಮಾಡಿದ್ರೆ ಇವತ್ತು ರಾಜ್ಯಾದ್ಯಂತ ಸೋಷಲ್ ಮೀಡಿಯಾ, ಡಿಜಿಟಲ್ ಮೀಡಿಯಾ ಯಾವ ರೀತಿ ಪಕ್ಷಕ್ಕೆ ಕಾರ್ಯನಿರ್ವಹಿಸ್ತಿ ಅನ್ನೋದು ಹೇಳ್ಯಾರ. Karnataka ದ ಜಾತಿ ಸಮೀಕರಣದ ಬಗ್ಗೆ ನಿಮಗೆ ಗೊತ್ತಾ? ಸಿದ್ದರಾಮಯ್ಯ ಬಗ್ಗೆ ಏನು ತಿಳಿದುಕೊಂಡಿದ್ದೀರಿ ಹೇಳಿ? ಸುರ್ಜೆವಾಲಾರನ್ನು ಈ ಹತ್ತು ಪ್ರಶ್ನೆಗಳಿಂದ ಲಾಕ್ ಮಾಡಿದ ಸತೀಶ್ ಪ್ರತ್ಯೇಕ ಸಭೆ ನಡೆಸಿದರು. ಸತೀಶನ ಮಾತಿಗೆ surjewala ಬೆಂತು ಹೋಗಿದ್ದು, ಉಸ್ತುವಾರಿ ಸುರ್ಜೆವಾಲಾಗೆ ಡೈರೆಕ್ಟ್ ಹಿಟ್ ಮಾಡಿದ ಸತೀಶ್. ರಾಜ್ಯದಲ್ಲಿ ಒಬ್ಬ ವ್ಯಕ್ತಿಯಿಂದ ಅಧಿಕಾರಕ್ಕೆ ಬಂದಿದ್ದೀರಾ? ಇಲ್ಲಿಯವರೆಗೆ ಯಾರು ಪಕ್ಷವನ್ನೇ ಅಧಿಕಾರ ತಂದಿಲ್ವಾ? ಒಬ್ಬರನ್ನು ಬಿಟ್ಟು ಬೇರೆದವರು ಯಾರು ಕೆಲಸ ಮಾಡಿಲ್ವಾ? ಪಕ್ಷ ಅಂದರೆ ಒಬ್ಬ ವ್ಯಕ್ತಿಗೆ ಸೀಮಿತವಾ? ಬೆಚ್ಚಿ ಬಿದ್ದ surjewala ಸತೀಶ್ ಬಾಂಬಿಗೆ surjewala ರಾತೋರಾತ ದೆಹಲಿ ಪ್ರಯಾಣ. ಈ ಹತ್ತು ಪ್ರಶ್ನೆಗಳು ಸುರ್ಜೆವಾಲಾಗೆ ನೇರ ನೇರ ಹೇಳಿದಿ. ತಕ್ಷಣ ಐದು ಗಂಟೆಗೆ ಕ್ರಿಕೆಟ್ ಮೈದಾನದಲ್ಲಿ ಫೋರ್ ಸಿಕ್ಸ್ ಬೌಂಡ್ರಿ ಸಿಕ್ಸ್ ಹೊಡೆದಂಥ ಇವನೆಂಥ satish jarkiholi. ರಾಜಕಾರಣ ಅಂದರೆ ಜನತೆಯ ಅಹಿಂದ ವರ್ಗದಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಭದ್ರ ಬುನಾದಿ ಐತಿ. ಯಾವನೇ ಒಬ್ಬ ವ್ಯಕ್ತಿಯಿಂದ ಇವತ್ತು ಪಕ್ಷ ಬಂದಿಲ್ಲ. ಒಬ್ಬನೇ ವ್ಯಕ್ತಿಯ ಸರ್ವಾಧಿಕಾರಿ ಧೋರಣೆ ವಿರುದ್ಧ ಸಿಡಿದೆದ್ದ ಸತೀಶ್. ಈಗ ಏನಾಗತೈತಿ Karnataka ರಾಜ್ಯ ರಾಜಕಾರಣ? ಸತೀಶನ ಕೈಯಾಗ ರಿಮೋಟ್ ಐತಿ. ಇನ್ನು ರಿಮೋಟ್ ಬಟನ್ ಹೊಡೆದ್ರೆ ಮುಖ್ಯಮಂತ್ರಿನೂ ಬದಲಾವಣೆ, ರಾಜ್ಯದಲ್ಲಿ ಧ್ರುವೀಕರಣ. ಇದೇ ಸತೀಶ್ ಜಾರಕಿಹೊಳಿಯ ಕಾರ್ಯತಂತ್ರ. ರಾಜ್ಯದ ಕೋಟಿ ಕೋಟಿ ಅಭಿಮಾನಿಗಳಿಗೆ ಒಳ್ಳೆಯ ಬಂಪರ್ ಬಹುಮಾನ ಕೊಡ್ತಾನ ಸತೀಶ್ ಅಂತೇಳಿ ಕಾಕೋತ ಕೂತಾರ. ಯಾಕಂದ್ರೆ ಬೀದರ್ದಿಂದ ಚಾಮರಾಜವರೆಗೆ ಎಲ್ಲರೂ ಮುಂದಿನ ಸಿ ಎಂ ಸತೀಶ್ ಅಂತ ಹಾಕಾಕತ್ತಾರ ನೋಡ್ರಿ. ಸೋಷಿಯಲ್ ಮೀಡಿಯಾ ಭಾಳ ಫಾಸ್ಟ್ ಐತ್ರಿ. ಸೋಷಿಯಲ್ ಮೀಡಿಯಾ ಸತೀಶ್ ಪರವಾಗಿ ಐತಿ. ಸೋಷಿಯಲ್ ಮೀಡಿಯಾದಾಗ ನಮ್ಮ ನಾಯಕ, ಜನನಾಯಕ, ಮುಂದಿನ ಸಿ ಎಮ್ ಹೀಗೆಲ್ಲ ಬಹಳಷ್ಟು ಕೂಗು ಎಬ್ಬಿಸ್ತಾರ. ಅದರಲ್ಲಿ ನೂರ ಮೂವತ್ತೆಂಟು ಶಾಸಕರಲ್ಲಿ ನೂರ ಇಪ್ಪತ್ತು ಮಂದಿ ಸಹಿತ satish jarkiholi ಸಿ ಎಂ ಅಂತೇಳಿ ಕೂಗಾಕತ್ತಾರ. ಅದು ಐತ್ರಿ, ಅದನ್ನು ಬಿಡುಗಡೆ ಮಾಡ್ತೀನಿ ಇನ್ನು ಸ್ವಲ್ಪ ದಿವ್ಸನ್ಯಾಗ. ಭಾಳ ಗುಪ್ತ ಗುಪ್ತ ಚರ್ಚೆ ನಾವು ಮಾಡಿದಾಗ ಸತೀಶ್ ಸಿ ಎಂ ಆಗ್ಬೇಕ್ರಿ, ರಾಜ್ಯಕ್ಕೆ ಒಂದು ಒಳ್ಳೆಯ ಅಧಿಕಾರ ಸಿಗತೈತಿ ಅಂತಾರ. ಹಂಗಾದ್ರೆ ಕ್ರಿಕೆಟ್ ಆಡ್ಯಾರ ನೋಡ್ರಿ, ಎಷ್ಟು ಶಾಂತ ಚಿತ್ತದಿಂದ ರಿಲ್ಯಾಕ್ಸ್ ಮೂಡ್ನ್ಯಾಗ ಹತ್ತು ಪ್ರಶ್ನೆಗಳ ವಿವರವಾದ ವರದಿ ಕೊಟ್ಟಾರ. ಆ ಹತ್ತು ಪ್ರಶ್ನೆಯಿಂದ ದಿಢೀರ್ ಪ್ರವಾಸ ರದ್ದು ಮಾಡಿ ದೆಹಲಿ ಪ್ರಯಾಣ. ಏನು ನಡೆಯಂಗಿಲ್ಲ ರೀ ಇಲ್ಲಿ ಎ ಸಿ ಸಿಗೆ ಎ ಸಿ ಸಿ. ರಾಜ್ಯದ ಜನತೆ ಅಭಿಪ್ರಾಯ, ರಾಜ್ಯದ ಶಾಸಕರ ಅಭಿಪ್ರಾಯ, ಸಿದ್ದರಾಮಯ್ಯನ ದೃಢ ನಿರ್ಧಾರ. ಇವೇ ಹತ್ತು ಪ್ರಶ್ನೆಗಳಿಗೆ ಉತ್ತರ ಕೊಡಲಾರದೆ ಪಲಾಯನಗೈದ surjewala. ಈಗ ರಾಜ್ಯ ರಾಜಕಾರಣದಲ್ಲಿ ಈ ಎಲ್ಲರ ದೃಷ್ಟಿ ಈಗ ಸತೀಶ್ ಮುಂದೆ. satish jarkiholi ಇನ್ನು ಮುನ್ಸೂಚನೆ ಚುಕ್ಕಾಣಿ ಹಿಡಿಯುವಲ್ಲಿ ಕಾರ್ಯತತ್ಪರ ಆಗ್ತಾರನ್ನೋದು ಕಡಕ ಜವಾರಿ ಕಾಕ ಮೊದಲಿಂದ ಹೇಳ್ಕೊತ ಬಂದಾನ. ಈ ಹತ್ತು ಪ್ರಶ್ನೆಗಳಿಂದ ಉತ್ತರನ ಕೊಡೋಕೆ ಬರಲಿಲ್ಲ. ಇನ್ನು ಉತ್ತರ ಕೊಡೋರು ಯಾರು? ಏಕಚಕ್ರಾಧಿಪತ್ಯ, ಸರ್ವಾಧಿಕಾರ ನನ್ನದೇ ನಡಿಬೇಕು ಅನ್ನೋವರಿಗೆ ತೀಕ್ಷ್ಣ ಪ್ರತಿಕ್ರಿಯೆ ಕೊಟ್ಟಂಥ ಸತೀಶ್ ಇವತ್ತು ರಾಜ್ಯದಲ್ಲಿ ಜನನಾಯಕನಾಗಿ ಹೊರಹೊಮ್ಮಾಕತಾನ. ಇದೇ ಇವತ್ತಿನ story. Number one news Kannada follow ಮಾಡ್ಕೊತ ಹೋಗ್ರಿ, ಲೈಕ್ ಮಾಡ್ಕೊತ ಹೋಗ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.